கடைக்கு வந்தா கலர் கலரா நூறு சோப் இருக்கு. என் மனசுக்கு பிடிச்சது கிரியா விபூதி சோப். கிரியா விபூதி சோப் என் சருமத்தை பாதுகாக்கிறதோட அதன் நறுமணம் மனசுக்கும் புத்துணர்ச்சி அளிக்கிறது. கோவிலுக்கு போனா கிடைக்கிற மன அமைதி கிரியா விபூதி சோப்ல குளிச்சாலே கிடைக்கும்.
பழனிமலை சித்தர்களால் பதினெட்டு வகை மூலிகை மற்றும் கங்கை நீர் கொண்டு தயாரிக்கப்பட்டது.
கிரியா விபூதி சோப்பு நற்குணங்கள் உடலில் உள்ள கிருமிகளை அழித்து சருமத்திற்கு புதுப்பொலிவூட்டுகிறது. விபூதியின் நறுமணம் மனதை அமைதிப்படுத்தி தெய்வீக உணர்வை தருகிறது.
கிரியா விபூதி சோப்.
வீட்டையே கோயிலாக்கிடும்.
ಮರೆಯಾಗುತ್ತಿರುವ ಭಸ್ಮ ತಯಾರಿಯ ಕೌಶಲ್ಯವನ್ನು ನಾಡಿಗೆ ಪರಿಚಯಿಸಬೇಕು: ಪತ್ತಡ್ಕ ಗಣಪತಿ ಭಟ್.
ಫೆಬ್ರವರಿ ಹನ್ನೊಂದರಿಂದ ಹದಿನಾರರತನಕ ಏತಡ್ಕ ಶ್ರೀ ಸದಾಶಿವ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಸಂದರ್ಭಕ್ಕಾಗಿ ಅಳವಡಿಸಿದ ಶಿವಾರ್ಪಣಂ ಯೋಜನೆಯಂತೆ ದೇಸಿ ಗೋವಿನ ಗೋಮಯದಿಂದ ಬೆರಣಿ ತಟ್ಟಿಕೊಡಲು ನಿರ್ದೇಶಿಸಲಾಗಿತ್ತು. ಆ ಪ್ರಕಾರ ನಾಡಿನಾದ್ಯಂತ ಅನೇಕ ಮಂದಿ ಬೆರಣಿಯನ್ನು ಸಿದ್ಧಗೊಳಿಸಿದ್ದರು. ಅವುಗಳನ್ನೆಲ್ಲ ಜನವರಿ ಇಪ್ಪತ್ತೇಳು ಸೋಮವಾರ ಸೋಮ ಪ್ರದೋಷದ ಶುಭ ದಿನದಂದು ಶ್ರೀ ಕ್ಷೇತ್ರದ ಪರಿಸರದಲ್ಲಿ ಸಂಗ್ರಹಿಸಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಊರ ಹಿರಿಯ ಹಾಗೂ ಬ್ರಹ್ಮಕಲಶೋತ್ಸವ ಸಮಿತಿ ಉಪಾಧ್ಯಕ್ಷ ಗಣಪತಿ ಭಟ್ ಪತ್ತಡ್ಕ ಅಗ್ನಿಸ್ಪರ್ಶ ಗೈದು ಚಾಲನೆ ನೀಡಿದರು. ಶುದ್ಧ ಭಸ್ಮ ಧಾರಣೆಗೆ ಬೇಕಾದ ಭಸ್ಮ ಹಿಂದೆ ಪ್ರತಿ ಮನೆಯಲ್ಲೂ ತಯಾರಾಗುತ್ತಿತ್ತು. ಈಗ ಮತ್ತೆ ಇದರ ತಯಾರಿಯ ಕೌಶಲ್ಯವನ್ನು ನಾಡಿಗೆ ಪರಿಚಯಿಸಬೇಕಾಗಿದೆ. ಈ ಬ್ರಹ್ಮ ಕಲಶೋತ್ಸವ ಸಂದರ್ಭದಲ್ಲಿ ಶಿವಾರ್ಪಣಂ ಯೋಜನೆ ಮೂಲಕ ನಡೆಸಿದ ಈ ಯತ್ನ ಸಾರ್ಥಕ ಎಂದು ನುಡಿದರು. Doctor Y V Krishnamurthy, Kirana Krishnamurthy, doctor Annapoorneshwari Yethadka, Rajagopala Beleri, Shankara Rai Kumbathotti, Vishwanatha Rai, Krishna Rai, Kedambaimule Shridhara Bhat, Vishnu Bhat Saletadka, Shanta Induguli, Ajakala Mule Srinivasa Bhat, Kote Vishweshwara Bhat ಮೊದಲಾದ ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಅಜಕ್ಕಳ ಮೂಲೆ ನಾರಾಯಣ ಭಟ್ ಹತ್ತು ಮಡಲನ್ನು ಹೆಣೆದು ಶ್ರೀ ಕ್ಷೇತ್ರಕ್ಕೆ ಸಮರ್ಪಿಸಿದರು. ಇದೇ ಸಂದರ್ಭದಲ್ಲಿ ಪಳ್ಳತ್ತಡ್ಕ ವಲಯದ ಇನ್ನೂರ ಅರವತ್ಮೂರನೇ ಪ್ರತಿರುದ್ರ ಪಾರಾಯಣವು ಇಪ್ಪತ್ತೊಂದು ಜನ ರುದ್ರ ಪಾಠಕರಿಂದ ನಡೆಯಿತು. ಬ್ರಹ್ಮ ಕಲಶೋತ್ಸವ ಸಮಿತಿಯ ಧಾರ್ಮಿಕ ವಿಭಾಗದ ಸಂಚಾಲಕ ಚಂದ್ರಶೇಖರ ರಾವ್ ಕಡೇಕಲ್ಲು ಹಾಗೂ ಗಣರಾಜ ಕಡೇಕಲ್ಲು ಕಾರ್ಯಕ್ರಮವನ್ನು ಸಂಯೋಜಿಸಿದ್ದರು. ಸಮಿತಿಯ ಸಂಯೋಜಕರಾದ ಚಂದ್ರಶೇಖರ ಏತಡ್ಕ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.